ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ವೇದಾಂತಕ್ಕೆ ಶ್ರೀ ಮಲ್ಲಿಕಾರ್ಜುನ ಮಹಾಶಿವಯೋಗಿಗಳಲ್ಲಿ ಜ್ಞಾನಯೋಗಿಗಳು, ವಿಶ್ವ ಸಂತರು, ನಡೆದಾಡುವ ದೇವರಾಗಿರುವ ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳವರ ಪವಿತ್ರ ಚರಣ ನತಮಸ್ತಕನಾಗಿ ಈ ಕ್ಷೇತ್ರಾಧಿಪತಿಗಳಾಗಿರುವ ಷಣ್ಮುಖ ಶಿವಯೋಗಿಗಳು ಹಿರಿಯ ಅಜ್ಜನವರಲ್ಲಿ ಅಭಿವಂದಿಸಿ, ಆತ್ಮೀಯ ಗುರುಬಂಧುಗಳು, ವಿನಯಶೀಲರು, ವಿದ್ಯಾಸಂಪನ್ನರಾಗಿರುವ ಈಶಪ್ರಸಾದ ಮಹಾಸ್ವಾಮಿಗಳವರ ಆದಿಯಾಗಿ ಎಲ್ಲ ಪೂಜ್ಯರಲ್ಲಿ ಹಾಗೂ ತಮ್ಮೆಲ್ಲರಲ್ಲಿ ಆದರದ ಅಭಿನಮನಗಳು. ಸುಮಾರು ಇವತ್ತಿಗೆ ಹನ್ನೊಂದು ದಿವಸ ಆಗ್ತದೆ ಏಕಾದಶಿ. ಹನ್ನೊಂದು ದಿವಸಗಳವರೆಗೆ ಈ ಆಧ್ಯಾತ್ಮಿಕ ಕಾರ್ಯಕ್ರಮ ಅನುಚಾನವಾಗಿ ನಡೀತಾ ಬಂದಿದೆ. ಅನೇಕ ಪೂಜ್ಯರು ಅನೇಕ ರೀತಿಯಿಂದ ತಮ್ಮೆಲ್ಲರಿಗೆ ರಸದೌತಣ ಅಂತಕ್ಕಂಥದ್ದು ಆಧ್ಯಾತ್ಮದ ಜ್ಞಾನದ ಸಿಂಚನವನ್ನು ನಿಮಗೆಲ್ಲರಿಗೂ ಮಾಡಿದ್ದಾರೆ. ಇವತ್ತಿಗೆ ಕೊನೆಯ ದಿವಸ. ಅಧ್ಯಾತ್ಮದಲ್ಲಿ ಕೊನೆ ಅಂತಕ್ಕಂಥದ್ದು ಇರೋದಿಲ್ಲ. ನಾವೇ ನಮ್ಗೆ ಇಲ್ಲಿಗೆ ಇವತ್ತಿನ ಈ ಕಾರ್ಯಕ್ರಮ ಸಾಕು ಅಂತ ತಿಳ್ಕೊಂಡು ನಾವೇ ಮುಗಿಸ್ಬೇಕು. ಅಧ್ಯಾತ್ಮ ಯಾವಾಗಲೂ ಮುಗಿಯೋದೇನಿಲ್ಲ. ನಿಮ್ದು ಹೆಂಗೆ ಪ್ರಪಂಚ ಮುಗಿಯೋದಿಲ್ಲ ನೋಡಿ ಯಾವಾಗಲೂ. ಈಗೇನಂತೀರಿ, ಮದುವೆ ಆದ ಕೂಡಲೇ ಮಕ್ಕಳ ಮದುವೆ, ಮಕ್ಕಳ ಹಾಕೊಂಡು ಮೊಮ್ಮಕ್ಕಳದು ಮರಿಮಕ್ಕಳು ಹಿಂಗ ಆದ ಈ ಹಗ್ಗ ಹೊಯ್ಸ್ತಾರಲ್ರಿ, ಹಂಗ ಹಚ್ಕೋತ ಅದು ಹಗ್ಗ ಹೊಲ್ಕ ಹೊಲ್ಕೋದು ಹಾಕೋತ ಹೋದಂದಂಗ ಅದು ಕೊನೆಗೆ ಅನ್ನೋದು ಇರೋದನ್ನಿಲ್ಲ. ಆಗ ಅಧ್ಯಾತ್ಮ ಯಾವಾಗಲೂ ಮುಗಿಯೋದಿಲ್ಲ, ಅದು ಯಾವಾಗಲೂ ಇರೋದನ್ನೇ. ಹಾಗೆ ಇದು ಎಲ್ಲಿವರೆಗೆ ಇನ್ನೂ ಬೇಕು ಬೇಕು ಅಂತಕ್ಕಂಥ ಹಸಿವು ಇರ್ತೈತಲ್ಲ, ಆಗ ಈ ಅಗ್ನಿಗೆ ತುಪ್ಪ ಹಾಕಿದಂಗ ಈ ಪ್ರಪಂಚದ ದಾಹ ಅಂತಕ್ಕಂಥದ್ದು ಇನ್ನೂ ಅದು ಸಾಕನ್ಸೋದನ್ನಿಲ್ಲ. ಹಂಗೆ ಅದು ಬೇಕು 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 ಅಂತ ತುಪ್ಪ ಹೆಂಗೆ ಹಾಕಿದಾಗ ಹೆಂಗೆ ಅದು ಜೋರಾಗಿ ಇನ್ನೂ ಉರಿತದಲ್ಲ ಬೆಂಕಿ, ಹಂಗ ಇದು ಅಧ್ಯಾತ್ಮದ ಏನು ಆಸೆ ಅಪ ಅಪೇಕ್ಷೆಗಳು ಇದ್ದೇ ಇರ್ತಾವಲ್ಲ, ಅಲ್ಲಿವರೆಗೆ ಅದು ಮುಗಿಯೋದನ್ನಿಲ್ಲ. ಹಾಗೇನೆ ಈ ಗುರುಗಳ ಕಡೆ ಒಬ್ಬ ದೀಕ್ಷಾ ತಗೊಂಡ್ಕೊಂಡಿರ್ತಕ್ಕಂಥ ಮನುಷ್ಯ ಜೀವನದಾಗ ನಾವು ಬಂದಿದ್ದೀವಪ್ಪ, ನಾವು ಹುಟ್ಟಿದೀವಿ, ನಾವು ಹೆಂಡ್ರ ಮಕ್ಕಳ ಎಲ್ಲ ಆಯ್ತು ಅಂತ ತಿಳ್ಕೊಂಡು ನಾವು ಕೊನೆಗೆ ಈ ಜೀವನದಾಗ ಈ ಜೀವನ ಇರೋದ್ರಾಗ ಮುಕ್ತಿ ಆಗಬೇಕು, ಸದ್ಗುರು ಪಡ್ಕೋಬೇಕಂತ ತಿಳ್ಕೊಂಡು ಒಬ್ಬವ ದೀಕ್ಷಾ ತೆಗೆದುಕೊಂಡಿದ್ದ. ದೀಕ್ಷಾ ತೆಗೆದುಕೊಂಡಕ್ಕಂತ ಅವನು ವ್ಯಾಪಾರಿ ಇದ್ದ.
ಹಂಗ ವ್ಯಾಪಾರ ಮಾಡ್ಕೋತ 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 ಸಣ್ಣ ವ್ಯಾಪಾರ ಇತ್ತು ಅವಾಗ. ಗುರುಗಳ ಆಶೀರ್ವಾದ ಆಯ್ತು, ನೀನು ಮುಟ್ಟಿದ್ದೆಲ್ಲ ಚೆನ್ನಾಗ್ತೈತಿ, ನೀ ಏನು ಮಾಡ್ತಿ ಮಾಡಲ್ಲ ಒಳ್ಳೇದಾಗ್ತಿ ತಿಳ್ಕೊಂಡು ಹಂಗ ದಾನ ಧರ್ಮ ಮಾಡ್ಕೋತ ಅವ್ನು ವ್ಯಾಪಾರಿ ಆದ. ದೊಡ್ಡ ವ್ಯಾಪಾರ ಆಯ್ತು. ಅವ್ನು ಗುರುಗಳು ದೀಕ್ಷೆ ಕೊಟ್ಟು ಹೋಗಿದ್ರು, ಹನ್ನೆರಡು ವರ್ಷ ಆಗಿತ್ತು. ಈಗಿನ ಗತಿಯನ್ನು ಗಾಡಿ ಇಲ್ಲ, ಮೊಬೈಲ್ ಇಲ್ಲ, ವಾಟ್ಸಪ್ ಇಲ್ಲ, ಮತ್ತೊಂದು ಯಾವುದು ಏರೋಪ್ಲೇನ್ ಇಲ್ಲ, ಏನೂ ಇಲ್ಲ. ಆ ನಡ್ಕೋತ ಹೋಗ್ಬೇಕಾಯ್ತು. ಹ್ಮ್ ಆ ಹೋಗುವಾಗ ಅವ್ರಿಗೆ ನೆನಪಾಯ್ತು, ನನ್ನ ಶಿಷ್ಯ ಒಬ್ಬ ದೀಕ್ಷೆ ತಗೊಂಡಿದ್ದ, ಹನ್ನೆರಡು ವರ್ಷ ಆಯ್ತು, ಇಲ್ಲಿ ಎಲ್ಲಿ ಐತಿ ಕೇಳ್ಕೋತ ಅಲ್ಲಿಗೆ ಬಂದ. ಆವಾಗಿನ್ನು ಮೇ ತಿಂಗಳ ಬಿಸಿಲು ಅದು. ಎಲ್ಲ ವ್ಯಾಪಾರಸ್ಥರು ಜನ ಬಂದ್ ಬಂದು ಗಿರಾಕಿಗಳು ಬರೋದು ಕೊಡೋದು ತಗೊಳ್ಳೋದು ಜಮಾ ಖರ್ಚು ಜೋರ್ ಜೋರಾಗಿ ನಡೆದಿತ್ತು. ಗುರುಗಳು ಹಂಗೆ ನಿಂತ್ಕೊಂಡು ಶಿಷ್ಯ ಈಗ ಎಚ್ಚರ ಆದನು, ಶಿಷ್ಯ ಆವಾಗ ಎಚ್ಚರ ಆದ ಅಂತ ತಿಳ್ಕೊಂಡು ತಿಳ್ಕೊಂಡು ಭಾಳ ಹೊತ್ತಿಗೆ ಎಲ್ಲ ಜನ ಎಲ್ಲ ಭಾಳ ಬಿಸಿಲಾಯ್ತು. ಮಧ್ಯಾಹ್ನದಾಗ ಸ್ವಲ್ಪ ಗಿರಾಕಿಗಳು ಕಮ್ಮಿ ಆದವು. ಕಮ್ಮಿ ಆದ್ಮ್ಯಾಗ ಲೆಕ್ಕಪತ್ರ ಜಮಾ ಖರ್ಚ ಮಾಡೋ ಹೊತ್ತಿನಾಗ ಅಕಸ್ಮಾತ್ ಅವ್ರ ದೃಷ್ಟಿ ಹೊರಗಡೆ ಹೋಯ್ತು. ವ್ಯಾಪಾರಿಯರು ನೋಡ್ತಕ್ಕಂದ್ರ ಅವರು ಅಂಗಡಿ ಎದುರುಗಡೆ ಗುರುಗಳು ಬಿಸಿಲಾಗ ನಿಂತು ಬಿಟ್ಟಿದ್ರು. ಅವಾಗ ಅನಿಸ್ತು, ಗುರುಗಳು ಯಾವಾಗ ಬಂದಾರ ಒಳಗೆ ಬಂದಾರ ತಿಳ್ಕೊಂಡು ಅದನ್ನೆಲ್ಲ ಅಲ್ಲೇದಲ್ಲಿ ಬಿಟ್ಟು ಓಡಿ ಹೋದ. ಕ್ಷಮಿಸ್ಬೇಕು ಗುರುಗಳೇ, ನೀವು ಬಂದು ಎಷ್ಟೊತ್ತಾಯ್ತು, ನಾವು ನೋಡೇ ಇಲ್ಲ, ಗಿರಾಕಿ ವ್ಯಾಪಾರಗಳು ಭಾಳ ಆಯ್ತಾಗ ಮಗ್ನಾಗಿ ಬಿಟ್ಟಿದ್ದೆ ಅಂತ ತಿಳ್ಕೊಂಡು, ಭಾಳ ಏನಾಗಿಲ್ಲಪ್ಪ, ಅಟ್ಟ ಒಂದು ನಾಲ್ಕು ತಾಸು ಆಗ್ಯದ ಬಂದ ಅಂತ ಹೇಳಿ. ನಾವು ಭಾಳ ಏನಾಗಿಲ್ಲ, ಒಂದು ನಾಲ್ಕು ತಾಸು ಆಗ್ಯದ, ನಿನ್ನ ಗಿರಾಕಿ ಎಲ್ಲ ವ್ಯಾಪಾರ ಚಲೋ ಆಗಿ ನಡ್ದೈತಿ, ನನಗೆ ಕ್ಷಮಿಸ್ಬೇಕು ಅಂತ ನಾವು. ಅವನ್ ನಾ ಏನು ಕ್ಷಮಿಸೋದು ಭಾಳ ದೊಡ್ಡದಪ್ಪ, ಬರೀ ನಾಲ್ಕು ತಾಸು ಬಂದು ನಿಂತಿನ್ಯ, ನಿನಗೆ ವಯಸ್ಸಿಗೆ ಎಷ್ಟತ್ ಕೇಳಿದ್ರು ಅವ್ರು, ನಿನಗೆ ಎಂಬತ್ತು ವರ್ಷ ಆಗೈತಿ, ಎಂಬತ್ತು ವರ್ಷ ಅಂತ ಹೇಳಿದೆ. ದೇವರು ನಿನಗೆ ಎಂಬತ್ತು ವರ್ಷ ಕ್ಷಮಿಸ ಅಂದ ನಾ ನಾಲ್ಕು ವರ್ಷ ನಿನಗೆ ಕ್ಷಮಿಸೋದೇನು ಕ್ಷಮ ಮಾಡ್ದೇನೆ ಭಾಳ ದೊಡ್ಡದ ಆಯ್ತು ಕೇಳ. ಯಾಕಂದ್ರೆ ದೇವರು ನಿನಗೆ ಹಾದಿ ನೋಡಕತ್ತಾನ, ಈಗ ಬಂದ ನನ್ನ ಭಕ್ತ, ಆಗ ಬಂದ ನನ್ನ ಭಕ್ತ ಅಂತೇಳಿ. ಎಂಬತ್ತು ವರ್ಷ ನೀ ಇತ್ರಾಗ ಬರೇ ಹಿಟ್ಟು ಬೀಸಿದ್ದ ಬೀಸಿದ್ದ ಬರೀ ಅತ್ರಾಗ ಬಿದ್ದು ಹಿಟ್ಟು ಬೀಳಾಕತ್ತೈತಿ. ನೀನ್ ಅತ್ರಾಗಿಂದ ಈ ಪ್ರಪಂಚದ ಚಕ್ರದಾಗ ನೀನ ಪಾರಾಗಿಲ್ಲ. ದೇವರು ನಿನಗೆ ಕ್ಷಮ ಮಾಡಿದ ಎಂಬತ್ತು ವರ್ಷ, ನಾನು ನಾಲ್ಕು ವರ್ಷ ಭಾಳ ಕ್ಷಮ ಮಾಡ್ತೇನೆ, ಭಾಳ ದೊಡ್ಡದಲ್ಲ ಆತ. ಅವಾಗ ಅವನಿಗೆ ಅರಿವು ಜ್ಞಾನೋದಯ ಆಯ್ತು. ಎಂಬತ್ತು ವರ್ಷ ಇತ್ರಾಗ ನಾನು ಕೂತೀನಿ ನಾನು, ಇನ್ನೂವರೆಗೆ ನನಗೆ ಮಕ್ಕಳಾದು ಮರಿಮಕ್ಕಳಾದು ಎಲ್ಲ ಆದ್ರೂ ಕೂಡ ಯಥಾಯಥ ನಾನು ಹೊರಗೆ ಬೀಳೋದನ್ನ ಆಗ್ಬತ್ತು. ಅದಕ್ಕೆ ಗುರುಗೋಳದ ಜ್ಞಾನೋದಯ ಆಯ್ತು. ಗುರುವೇ, ನನ್ನ ಕಣ್ ತೆರೆಸಿದ್ರಿ, ದೇವರು ನನಗೆ ಎಂಬತ್ತು ವರ್ಷದ ಕ್ಷಮಿಚಾರ, ನಾಲ್ಕು ವರ್ಷ ಗುರು ಉದಾರ ಚರಿತಾಣಂ ವಸುದೈವ ಕುಟುಂಬಕಂ. ಅದಕ್ಕ ಇಂಥ ಉದಾರ ಮನಸ್ಸುಗಳಂತ ದೇವರು ಕ್ಷಮಿಸ್ಯಾನು, ನಾನು ಕ್ಷಮತೆ ಬಹಳ ದೊಡ್ಡ ಗುರುಗಳು ಹೇಳಿದ ಮ್ಯಾಗ ಅವನಿಗೆ ಅನಿಸ್ತು, ಇನ್ನು ಇತರಾಗಿ ಪ್ರಪಂಚದ ರಾಡಾಗಿರೋದೇನು ಬಹಳ ದೊಡ್ಡದಲ್ಲ. ಅದಕ್ಕ ನನಗೆ ಕಣ್ಣು ತರ್ಸಾಕ ನೀವು ಬಂದ್ರೆ ತಿಳ್ಕೊಂಡು ಎಲ್ಲಾ ಮಕ್ಕಳಿಗೆ ಅಲ್ಲದಲ್ಲೇ ಕೊಟ್ಟು ಅಲ್ಲದಲ್ಲಿ ಕೊಟ್ಟ ಮನುಷ್ಯ ಹೋಗ್ಲಿಲ್ಲ, ಮನುಷ್ಯ ಹೋಗ್ಲಿಲ್ಲ. ಅದಕ್ಕೆ ಏಕಪಾಟಿ ಅಂತಾರ, ಏಕಪಾಟಿ, ದ್ವಿಪಾಟಿ, ತ್ರಿಪಾಟಿ. ಒಂದೇ ಶಬ್ದವನ್ನು ಒಮ್ಮೆ ಹೇಳಿದ ಕೂಡಲೇ ಅವ ಅದ್ರಾಗ ಅದನ್ನು ತಳಗ್ ಬಿಡ್ಲಾರ್ದಂಗ ಮುಕ್ತನಾಗಿ ಬಿಡ್ತಾನ. ಈಗ ಹಸಿ ಗೋಡೆ ಇರ್ತೈತಿ, ಹಸಿ ಗೋಡ್ಯಾಗ ನೀವು ಯಾವ ತೆಗಿತೀರಿ ಆಕಾರ ಮಣ್ಣು ಇರ್ತೈತಿ. ಗಣಪತಿ ಆ ಥರ ನೀವು ಗಣಪತಿರಿ ಮಾಡ್ರಿ, ಲಿಂಗರೇ ಮಾಡ್ರಿ, ಸರಸ್ವತಿ ಯಾವ್ದು ಮೂರ್ತಿ ಆಕಾರ ಕೊಡ್ತೀರಿ ಆಕಾರ ಆಗ್ತೈತಿ.
ಇನ್ನು ಕೆಲವು ಅದು ಮಣ್ಣು ಇರ್ತೈತಿ, ಅದು ಆಕರಣ ಆಗುದಿಲ್ಲ, ಅದು ಏನು ಮಾಡಿದ್ರು ಅದು ಮುರಿದು ಹೋಗೋದು. ಹಂಗೆ ಇವರು ತಯಾರಾದ್ರಲ್ಲ. ಅವಾಗ ಹೇಳಿದ್ದು ಗುರುಗಳನ್ನ ಇನ್ನೂರಿಗೆ ನಾ ಈ ಥರ ಕೂತೀನಿ ಅಂತ ತಿಳ್ಕೊಂಡು ಅವ್ರ ಗುರುಗಳ ಜೊತೆಗೂ ಆದ್ರು. ವೇದ ಕಾಲದಾಗ ಋಷಿಗಳು ಅವಾಗ ಏನ್ ಮಾಡ್ತಿದ್ರು, ಶಿಷ್ಯ ಅವ ಮಗ ಕಲ್ಯಾಕ ಹೋದಂದ್ರ ಮಗ ಕಲತ್ ಬರುತ್ತಾಕ ಮದುವೆ ಆಗಕ್ಕೆ ಇವ್ರಿಗೆ ಇಪ್ಪತ್ತೈದು ವರ್ಷ, ಮುಂದೆ ಮಗ ಲಗ್ನಕ್ಕೆ ಬರುತ್ತಾಕ ಅಂದ್ರೆ ಇವ್ರಿಗೆ ಇಪ್ಪತ್ತೈದು ಮೂವತ್ತು ನಲವತ್ತು ವರ್ಷ ಆಗ್ತಿತ್ತು. ಅವಾಗ ಅವ್ರ ಮಗ ಇನ್ನು ಎಷ್ಟು ವರ್ಷ ಶಿಕ್ಷಣ ಕಲ್ತ ಮಗ ಬರ್ತಕನ ಏನ ಮನ್ಯಾಗ ತಿಳ್ಕೊಂಡು ಮಗನ್ ನೋಡಿ ಕಂಪೌಂಡ್ ಹಾರಿನ ಇನ್ನೂವರೆಗೆ ಇಲ್ಲೇ ಕೂತೀನಿ, ಹಂಗ ನಾನು ಈ ಥರ ಇರಕ್ ಯೋಗ್ಯ ಅಲ್ಲ ತಿಳ್ಕೊಂಡು ಅಪ್ಪಗಳು ಹೇಳಿದ್ರು. ಶಿಷ್ಯ ಗುರು ಬರೋ ಗುರು ಆಗೋ ವಯಸ್ಸು ನಾ ಇನ್ನ ಇಲ್ಲೇ ಕೂತೀನಿ ತಿಳ್ಕೊಂಡು ಕಂಪೌಂಡ್ ಜಿಗಿದು ಹೋಗಿ ಗುರುಗಳ ಹತ್ರ ಹೋಗಿ ತನ್ನ ನಾಲ್ಕು ಆಶ್ರಮ ಮಾಡ್ತಿದ್ರು. ಇಪ್ಪತ್ತೈದು ವರ್ಷ ಪ್ರಪ ವಿದ್ಯಾರ್ಥಿ ಜೀವನ ಬ್ರಹ್ಮಚಾರಿ, ಇಪ್ಪತ್ತೈದು ವರ್ಷ ಈ ಗೃಹಸ್ಥಾಶ್ರಮ, ಇಪ್ಪತ್ತೈದು ವರ್ಷ ವಾನಪ್ರಸ್ಥಾಶ್ರಮ, ಈ ಅಲ್ಲಿಗೆ ಎಪ್ಪತ್ತೈದು ಆಯ್ತು. ಇನ್ನು ಇಪ್ಪತ್ತೈದು ವರ್ಷ ಸನ್ಯಾಸಿ, ಎಲ್ಲ ತ್ಯಾಗ ಮಾಡೋದು. ಮೊದಲನೇ ಇಪ್ಪತ್ತೈದು ವರ್ಷ ವಿದ್ಯಾ ಸಂಪಾದನೆ ಮಾಡೋದು, ಎರಡನೇದು ಇಪ್ಪತ್ತೈದನೇ ವರ್ಷದಾಗ ಗೃಹಸ್ಥ ಆಗೋದು, ಅಲ್ಲಿಗೆ ಐವತ್ತಾಯ್ತು, ಇಪ್ಪತ್ತೈದು ಇಪ್ಪತ್ತು ಐವತ್ತಾಯ್ತು. ಅವಾಗ ಮಕ್ಕಳು ಬಂದಿರ್ತಾರ, ಅವ್ರಿಗೆಲ್ಲ ಜವಾಬ್ದಾರಿ ಕೊಟ್ಬಿಡೋದು. ಕೊಟ್ಟು ಅವ್ರಿಗೆ ಏನ್ ಮಾಡೋದು, ಅವರಾಗಿ ಕೇಳಿದ್ರ ನಿಮ್ಮದು ಅನುಭವ ನಿಮ್ಮ ಜ್ಞಾನ ಕೇಳಿದ್ರೆ ಮಾರ್ಗದರ್ಶನ ಮಾಡೋದಿಲ್ರಿ ಇಲ್ಲ. ಇನ್ನು ಮುಂದೆ ಇಪ್ಪತ್ತೈದು ವರ್ಷ ಇರ್ತೈತಲ್ಲ, ಅವ್ರಿಗೆ ಮಾರ್ಗದರ್ಶನ ಮಾಡ್ಕೋತ ಒಳ್ಳೇದು ಮಾರ್ಗದರ್ಶನ ಮಾಡ್ಕೋತಿರೋದು. ಇನ್ನು ಇಪ್ಪತ್ತೈದು ವರ್ಷ ಕೊನೆಗೆ ಇರ್ತೈತಲ್ಲ, ಅವಾಗ ಏನ್ ಮಾಡ್ತಿದ್ರು, ಬಹಳ ಜಂಗಲ್ ಬಹಳ ದೂರ ಹೋಗ್ತಿರ್ಲಿಲ್ಲ. ಇಬ್ರು ಗಂಡ ಹೆಂಡತಿ ಹೋಗಿ ಮಕ್ಕಳಿಗೆಲ್ಲ ಒಪ್ಪಿಸಿ ಊರು ಹೊರಗೆ ಸ್ವಲ್ಪ ದೂರ ಹೋಗಿ ಅವ್ರ ವಾನಪ್ರಸ್ಥ ಆಶ್ರಮದಲ್ಲಿ ಅವರು ಸನ್ಯಾಸಿ ತಗೊಂಡ್ಕೊಂಡು ಆತ್ಮಚಿಂತನೆ ಮಾಡ್ಕೋತಿರ್ತಿದ್ರು. ಅದಕ್ಕಾಗಿ ಹಿಂಗಾಗೈತಿ. ಅದಕ್ಕೆ ಈಗೇನೂ ಇಲ್ಲ, ಕೊನೆಯವರೆಗೇನು ಅಲ್ಲೇ, ಕೊನೆಯವರೆಗೂ ನಾವು ಅಲ್ಲೇ ಕೂಡ್ತೇವೆ. ಅದಕ್ಕಾಗಿ ಇಂಥ ಒಂದು ಈ ಆಶ್ರಮ ಏನೈತಲ್ಲ, ಇದಕ್ಕೆ ಎಲ್ಲರಿಗೂ ನಮ್ಮ ಜೀವನದಾಗ ಕೊನೆಗೆ ಇದು ಎಂದೂ ಮುಗಿಯಂಗಿಲ್ಲ. ಇಲ್ಲಿಯವರೆಗೆ ಯಾರೂ ಸಂಸಾರ ಮುಗಿಸಿಲ್ಲ, ಮುಗಿಸಕ್ಕೂ ಆಗೋದಿಲ್ಲ. ಅದಕ್ಕೆ ಬುದ್ಧ ಭಗವಾನ್ ಹತ್ರ ಒಬ್ಬ ತಾಯಿ ಅಳ್ಕೋತ ಬಂದಳತ್ತ, ಹೆಂಗರೆ ಮಾಡ್ರಪ್ಪ ಉಳಿಸ್ರಿ, ನಿಮ್ಮ ಆಶೀರ್ವಾದ ಒಂದೇ ಒಂದ್ ಮಗ ಹುಟ್ಟಿತು, ಆ ಮಗನೂ ಹೋಗಿ ಕೈ ಬಿಡ್ತು, ನನ್ನ ಜೀವನದ ದೀಪ, ನನ್ನ ಮನೆ ದೀಪ ಹಚ್ಚವ್ರು ಯಾರೂ ಇಲ್ಲ ಅಂತ ಅಳಕ್ ಹತ್ತಿರ್ತ. ಅವಾಗ ಇದು ನಿಸರ್ಗದ ಚಕ್ರವ ಜೀವನ ಇದೆ, ಯಾರಿಗೂ ಏನು ಮಾಡಕ್ ಆಗೋದಿಲ್ಲ. ನೀವ್ ಇಂಥ ಮಹಾನ್ ತಪಸ್ವಿಗಳು ಇಂಥ ನಿಮ್ಗೆಲ್ಲ ಐತಿದ, ಮತ್ತಿಟ್ಟು ನನ್ನ ಮಗನ ಬದುಕಕ್ ಆಗೋದಿಲ್ಲ, ನಾ ಬಹಳ ಪರಿಚಯ ಬಿಡ್ಕೋಕತ್ತಾನ. ಆಯ್ತವ ನಾ ಬದುಕಿಸ್ತೀನಿ, ಒಂದ್ ಕೆಲಸ ಮಾಡು, ಒಂದು ಮನ್ಯಾಗ ಎಲ್ಲ ಊರಾಗ ಹೋಗು, ಯಾರ ಮನ್ಯಾಗ ಯಾರು ತೀರ್ಕೊಂಡು ಸತ್ತಿಲ್ಲ ಅವ್ರ ಮನ್ಯಾಗ ಬೂದಿ ತಗೊಂಡ್ ಮಾತು ಹೇಳಿ ಕಳಿಸ್ಕೊಟ್ಟಿರ್ತಾವ. ಮನ್ಯಾಗಿಂದ ಅವ್ರ ಮನ್ಯಾಗ ಬೂದಿ ತಗೊಂಡ್ವಾ, ಯಾರ ಮನ್ಯಾಗ ಯಾರು ಹುಟ್ಟೋ ಮತ್ತು ಹುಟ್ಟಿದಾರ ಹಂಗಾದಾರ, ಯಾರೂ ತೀರ್ಕೊಂಡಿಲ್ಲ. ಎಲ್ಲರೂ ಕೇಳಾರ ಬೂದಿ ಕೊಡ, ಏ ಸಾಕಟ್ ಬೇಕಾದಟ್ ನಾವು ಡಿಗ್ಗ ಹೋಗಿ ತಗೊಂಡ ಹಂಗಿಲ್ಲ, ನಿಮ್ಮ ಮನ್ಯಾಗ ಯಾರು ತೀರ್ಕೊಂಡಾರ ಹೇಳ ಮೊದಲು. ಅವ್ನ್ ಕೇಳ ಮತ್ತ, ಏ ನಮ್ಮ ಮನ್ಯಾಗ ಆತು ಮತ್ತೆ ಎಲ್ಲ ತೀರ್ಕೊಂಡು ಎಲ್ಲಾರು ಸತ್ತಾರೆ, ಸಾಯ್ಲಾರ್ದ ಯಾರ್ದಾರು ಯಾರ ಜನ್ಮಕ್ಕೆ ಯದೃಷ್ಟಂ ತನ್ನಷ್ಟಂ, ಯಾರ ಜನ್ಮಕ್ಕೆ ಬಂದಿದಾರೋ ಅವ್ರು ಒಂದ್ ಚಕ್ರದಾಗ ಪಾಸ್ ಆಗಿ ಹೋಗಬೇಕು. ಹಿಂಗೆಲ್ಲ ಇಡೀ ಊರೆಲ್ಲ ತಿರುಗಿ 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 ಎಲ್ಲ ಬಂದತ್ತಾವ. ಬಂದ ಮ್ಯಾಗ ಎಲ್ಲಿ ಯಾರ ಮನ್ಯಾಗ ಬೂದಿನೇ ಸಿಗ್ಲಿಲ್ಲ. ಅವಾಗ ಅವ ಬರುವಷ್ಟೊತ್ತಿಗೆ ಜ್ಞಾನೋದಯ ಆಗಿತ್ತು. ನೋಡು, ಮಹಾತ್ಮರು ನುಡಿ ಕಲಿಸಿದ ಆತ ಗುರು, ನಡೆ ಕಲಿಸಿದ ಆತ ಗುರು, ಉಣಲು ಕಲಿಸಿದ ಆತ, ನಡೆಯಲು ಕಲಿಸಿದ ಆತ. ನೋಡು, ಬಸವನವ್ರು ಹೇಳಿದ್ರು, ಎಷ್ಟು ಹೇಳಿದ್ರು ಮನುಷ್ಯ ದುಃಖದಾಗಿರ್ತಕ್ಕಂಥ ಮನುಷ್ಯಗೆ ಅವ್ರಿಗೆ ಏನ್ ಹೇಳಿದ್ರು ತಿಳಿಯಂಗಿಲ್ಲ. ಅದಕ್ಕೆ ತಿಳಿಸ ತಿಳಿಸ್ತಕ್ಕಂಥ ಬೇರೆ ಬೇರೆ ಹಾದಿಗಳದಾವು. ಅದಕ್ಕೆ ಅವ್ರಿಗೆ ಎಷ್ಟು ಹೇಳಿದ್ರು ತಿಳ್ಕೊಡ್ತಿಲ್ಲ, ಎಲ್ಲಾ ಕಡೆ ತಿರುಗಾಡಿ ಬಂದ್ರು. ಹಾಗಾದ್ರೆ ಈ ಜಗತ್ತಿನ ನೇಮದ ಯಾರ ಜನ್ಮಕ್ಕೆ ಬಂದಿದ್ರು ಒಂದು ದಿವಸ ಕೊನೆ ಆಗ್ಲೇಬೇಕು. ಅವರ ಚಲೋರೇ ಇರ್ಲಿ, ಒಳ್ಳೆಯವ್ರು ಇರ್ಲಿ, ಕೆಟ್ಟವ್ರು ಇರ್ಲಿ, ಈ ಜಗತ್ತಿನ ಚಕ್ರದಾಗ ಇದೆಲ್ಲ ಆಗೋದನ. ಜ್ಞಾನೋದಯ ಆಯ್ತ ತಾಯಿಗೆ. ಸಾಷ್ಟಾಂಗ ಗುರು ಬುದ್ಧಗ ನಮಸ್ಕಾರ ಮಾಡಿದ್ರು, ನನ್ನ ಕಣ್ ತೆರೆಸಿದ ಗುರುವೇ ತಂದ ಕೇಳಿದ್ರು. ಅಂದ್ರೆ ಈ ಜನ್ಮಕ್ಕೆ ಬಂದವರೆಲ್ಲರೂ ಹೋಗ್ಲೇಬೇಕು, ಯಾರು ಸ್ಥಿರವಾಗಿ ಇರಕ್ ಆಗೋದಿಲ್ಲ ಅನ್ನೋದು ಜೀವನ ತತ್ವ. ಗುರು ಏನ್ ಮಾಡ್ತಾನ ತಿಳಿದ್ರೆ ಗುರು ಏನೂ ಮಾಡಂಗಿಲ್ಲ. ಅದಕ್ಕೆ ಅವರು ಇವ್ರಿಗೆ ಒಬ್ರು ಗುರುಗಳ ಹತ್ರ ಒಬ್ಬ ಶಿಷ್ಯ ಬಂದ, ಏನು ನೀ ಮಠ ಬಿಟ್ಟಿದಿ, ಬರೀ ನಿನಗೂ ಕೆಲಸ ಇಲ್ಲ, ಈ ಮಂದಿನೆಲ್ಲ ಕುಟ್ಕೊಂಡು ದೇವ್ರದಾನು ಆತ್ಮ ಐತಿ ಅದು ಐತಿ ಹೇಳ್ಕೊಂಡು ನಿನಗೂ ಕೆಲಸ ಇಲ್ಲ, ಸಣ್ಣ ಚೆನ್ನಾಗಿ ದುಡಿ ಹೊಲ್ದಾಗ ಆಗ್ತೈತಿ ಅಂತ ತಿಳ್ಕೊಂಡು ಆ ಗುರುವಿನ ಹತ್ರ ಬಂದು ಜಗಳ ತಗದ್ರಂತ. ಏನ್ ಮಾಡ್ತೀನಿ ನೀನ್, ಬರೀ ನಿನ್ನ ಪ್ರವಚನ ಇಟ್ಟು ದಿವಸ ಎಲ್ಲ ಕೇಳಿ ಕೇಳಿ ಏನಾಯ್ತು ಅಂತ ಕೇಳಿದಂತ. ಏನೂ ಇಲ್ಲ, ಅವ್ರ ಗುರುಗಳು ಏನ್ ಮಾಡಿ ಶಿಷ್ಯನ ಕರೆದ್ರು, ಇಲ್ಲಿ ಬಾರಪ್ಪ, ಇಲ್ಲಿ ಆಕಳ ಗುರುಗಳು ಆಕಳ ಮಾಡಿಲ್ಲ, ಆಕಳ ಸಗಣಿ ತೆಗೆದು ಬುಟ್ಟೈತಿ, ಮತ್ತೊಂದು ಬುಟ್ಟಿ ತಗೊಂಡ್ ಬಾ, ನನಗ ಕೆಟ್ಟ ಥಂಡಿ ಕಾಲ್ರದ. ಅವ್ನ್ ಥಂಡ್ಯಾಗ ಏನ್ ಮಾಡ್ದ, ನನಗ್ ನೀರಾಡಿಕೆ ಬಹಳ ಆಗೈತಿ, ನೀರ್ ನೀರ್ ತಗೊಂಬ ಬುಟ್ಟಿ ಆಗತ್ತ ಹೇಳ್ತ. ಅಲ್ರಿ ಗುರುಗಳ, ನೀವು ಗುರುಗಳು ಇದೀರಿ, ಶಾನೆ ನಡ್ಬೇಕು, ಏನ್ ನಡ್ಬೇಕು ನಿಮ್ಗ, ಅದು ಸಗಣಿ ತೆಗಿ ಬುಟ್ಟಿ ಕೆಟ್ಟ ಹೊಲಸದ, ಅದಕ್ಕೆ ಸಗಣಿ ಬುಟ್ಟಿದಾಗಿನ ತಂದೆ ಅಂದ್ರೆ ನೀರ್ ಕುಡ್ತಾರ, ಹೆಂಗ ನೀರ್ ಹೆಂಗ್ ಬಂದಾವ ನಾ ಹೇಳ್ತೇನೆ ಅಟ್ ನೀ ಕೇಳ್ತಿಲ್ಲ ಅಂತ. ಬಾವ್ಯಾಗ ಇಳಿಯವ ಹೋಗಿ ಬುಟ್ಟಿ ನೀರ್ನಾಗ ಮುಣ್ಸವ, ಮ್ಯಾಲ ತಗೊಂಡ್ ಬರವ, ಮ್ಯಾಲ ಬರ್ತಾನ ನೀರ್ ಹೆಂಗ್ ನೀರ್ ದೌಡ್ ತಗೊಂಡ್ ಬರ್ತಾನ ಅವತ್ತ. ಅದಕ್ಕೆ ಒಳ್ಳೆ ಗುರು ಗಟ್ಟಿ ಬಿದ್ದ ಒಳ್ಳೆ ಶಿಷ್ಯ ನನಗೆ ಇವ್ನು ನಿಮ್ ಬರೀ ಅರ್ಥಕ್ಕೆ ಸಾಯೋದು ನಂದೇನ್ ಜೀವ ಉಳಿಯಂಗಿಲ್ಲ ತಂದ ತಾವು. ತಳಗ ನೀರ್ದ ಬಾಯಾಗ ಹೋಗೋದು, ಮುಣಗೋದು, ಬುಟ್ಟಿ ಮುಣಸೋದು, ಮ್ಯಾಲ ಬರೋದು, ಹಿಂಗ ಮಾಡಿ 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 ಅರ್ಧ ತಾಸು ಹೋಯ್ತಂತ. ಗುರುಗಳು ನನ್ ನನಗೇನು ಇವತ್ತ ಉಳ್ಗಾಲಿಲ್ಲ ಅಂದ ತಾವು ಶಿಷ್ಯ. ಅಲ್ಲೋ ತೊಂದ್ರೆ ಬಾ ಅಂತ. ಕೊನೆಗೆ ಶಿಷ್ಯ ಎಲ್ಲ ಬುಟ್ಟಿ ತಗೊಂಡ್ ಬಂದು ಇಲ್ಲಿ ಇಡು ಅಂದ ತಾವು. ಅವ ಯಾವ ನೋಡ, ಗುರು ಏನು ಮಾಡಂಗಿಲ್ಲ, ಬರೀ ಅವ್ರನ್ನ ಕೆಲಸ ಇಲ್ಲ, ನಿನಗೂ ಕೆಲಸ ಇಲ್ಲ, ಮತ್ತ ಅವ್ರಿಗೂ ಕೆಲಸ ಬಿಡಿಸಿ ನೀ ಮಾಡ್ಕೊಂಡು ಕೂತಿದ್. ಅದಕ್ಕೆ ಅವರು ಗುರು ಏನು ಮಾಡಂಗಿಲ್ಲ. ಅವ್ನ ಶಿಷ್ಯನ ಕೇಳಿರ್ತಾವ, ಯಾವ ಜಗಳ ತೆಗಿಯಾಕ ಬಂದಿದ್ದಲ್ಲ ಅವಂಗ, ಬುಟ್ಟಿ ಮೊದಲು ಹೆಂಗಿತ್ತಪ್ಪ ಅಂತ ಕೇಳಿದಿರ್ತೆ. ಏ ಭಾಳ ಹೊಲಸಿತ್ರಿ ಅದ, ಮತ್ತ ಅದು ನೀರ್ ನೀರು ತಗೊಂಡ್ ಬಾ ಅಂತ ಹೇಳಿದವ. ನೀರು ತಂದು ನೀರಿನ ಸಹವಾಸದಿಂದ ಬುಟ್ಟಿ ಸ್ವಚ್ಛ ಆಯ್ತು. ನಾ ಏನ್ ಸಾಬೂನ ಹಚ್ಚಿಲ್ಲ, ನಾನೇನ್ ಪರಿಶ್ರಮ ಪಟ್ಟಿಲ್ಲ, ಏನೂ ಮಾಡಿಲ್ಲ. ಆದ್ರೆ ನೀರಿನ ಸಹವಾಸದಿಂದ ಈ ಬುಟ್ಟಿ ಹೆಂಗ್ ಸ್ವಚ್ಛ ಆಯ್ತಲ್ಲ, ಗುರು ಏನೂ ಮಾಡಂಗಿಲ್ಲ, ಶಿಷ್ಯರು ಏನೂ ಮಾಡಂಗಿಲ್ಲ. ಒಂದು ಸಾವಿರಾರು ವರ್ಷದ ಮೈಯೆಲ್ಲ ಹೊಲಸಾಗಿತ್ತಂದ್ರ ನೀರಿನ ಸಹವಾಸ ಮಾಡಿದ್ರೆ ನಮ್ಮ ಮೈ ಹೆಂಗ್ ಸ್ವಚ್ಛ ಆಗಿ ನಾವ್ ಹೆಂಗ್ ಶುಚಿರ್ಭೂತ ಆಗ್ತೀವಿ, ಮನಸ್ಸಿಗೆ ಆಹ್ಲಾದಕರ ಆಗ್ತೈತಿ. ಹಂಗ ಜ್ಞಾನ ಗುರು ಏನೂ ಮಾಡಂಗಿಲ್ಲ. ಗುರುವಿನ ಹತ್ರ ನಾವೆಲ್ಲಾ ಪ್ರಪಂಚ ಮನಿ ಬಿಟ್ಟು ಬಂದು ಕುಂಡ್ರ ಕಲಿಬೇಕು. ಅದಕ್ಕ ಶಿಷ್ಯ ಗುರುವಿನ ಹತ್ರ ಬಂದು ಕುಂಡ್ರ ಕಲ್ತಂದ್ರ ಮುಂದಿನೆಲ್ಲ ತಾನ ಆಗ್ತೈತಿ. ಅದಕ್ಕ ನಮ್ಮ ಅಂತರಂಗ ಸ್ವಚ್ಛ ಆಗ್ಬೇಕಾರ ಗುರುವಿನ ಉಪದೇಶ ಕೇಳ್ಬೇಕು, ಜ್ಞಾನ ಕೇಳ್ಬೇಕು. ಕೇಳಿದಾಗ ನಮ್ಮ ಪ್ರಪಂಚದಾಗ ಹೆಂಗಿರ್ಬೇಕು, ವ್ಯವಹಾರದಾಗ ಹೆಂಗಿರ್ಬೇಕು, ನಮ್ಮ ಜೀವನ ಹೆಂಗ್ ಸಾಗಿಸ್ಬೇಕು ಅನ್ನೋದೆಲ್ಲ ಗುರು ತನ್ನ ಅನುಭವದ ಮೂಲಕ ಕಳಿಸಿಕೊಡ್ತಾನೆ. ಹಂಗ ಗುರುನ ಏನು ಮಾಡಂಗಿಲ್ಲ, ಶಿಷ್ಯನ ಏನು ಮಾಡಂಗಿಲ್ಲ. ಇಬ್ಬರ ಮಧ್ಯದಾಗ ಇಂಥ ಒಂದು ಅಧ್ಯಾತ್ಮದ ಸತ್ಸಂಗದ ರಸದ ಒತ್ತದಾಗ ನಮ್ಮ ಜೀವನ ಸ್ವಚ್ಛ ಆಗ್ತದೆ. ಸ್ವಚ್ಛ ಮಾಡೋಗೋಸ್ಕರವಾಗಿನ ಈ ಒಬ್ಬ ಮಠ ಆಯ್ತು. ನೀವು ಎಷ್ಟೇ ದೊಡ್ಡದ ಮನ ಮನಿ ಕಟ್ಟಿದ್ರಿ, ನೀವು ಮನಿ ಕಟ್ಟಿದ್ರಿ ಅಂದ್ರ ಮನ್ಯಾಗ ಯಜಮಾನ ಇಲ್ಲತ್ತಂದ್ರ ಬಸವಣ್ಣವ್ರು ಹೇಳ್ದಂಗ ಅದಕ್ಕ ಅವ ಮನಿನ ಸ್ವಚ್ಛ ಮಾಡೋರು ಯಾರು ಇದಾಗಿದ್ರ ಮನ್ಯಾಗ ಮನಿ ಮನಿ ಹೊರಗಡೆ ಎಲ್ಲ ಕೆಟ್ಟ ಹುಲ್ಲು ನಾಡ್ತೈತಿ. ಮನಿ ಬಹಳ ದೊಡ್ಡ ಕಟ್ಟಿದಿರಿ, ಕಿಲಿನ ಹಾಕಿದಿರಿ, ಒಳಗ್ ಕತ್ತಲಿ, ಒಳಗಡೆ ಕತ್ತಲಿ, ಹೊರಗಡೆ ಹುಲ್ಲ. ಮನಿಯೊಳಗೆ ಮನೆಯೊಡನೆ ಇದ್ದಾನು ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲುಟ್ಟಿ, ಮನೆಯೊಳಗೆ ರಜೆ ತುಂಬಿ, ಮನೆಯೊಳಗೆ ಮನೆಯೊಳಗೆ ನಿದ್ದಾನು ಇಲ್ಲವೋ ಕೂಡಲ ಸಂಗಮ ದೇವಕ. ಮನಿ ಮಾಲಕ್ ಎಚ್ಚರ ಆಗಿದ್ರ, ಜೀವಂತಿದ್ರ ಈ ಮನಿ ಅವಸ್ಥೆ ಹಿಂಗ ಆಗ್ತತನ ಅಂತ ಕೇಳ್ತಾರ ಬಸವಣ್ಣವ್ರು. ಹಂಗ ಇದೊಂದಿದ್ ಮನಿ ಇದೆ. ಈ ಮನಿ ಒಡೆಯ ಅಂತಂದ್ರ ಇವ ಜೀವಂತ ಅದಾನೋ ಇಲ್ಲೋ, ಹೊರಗಡೆನೂ ಹೊಲಸಾಗಿದೆ, ಒಳಗಡೆನೂ ಹೊಲಸೈತಿ. ಹಂಗ ಮನಿ ಒಳಗಡೆ ಕಸ ಹೊಡೆದು ದೀಪ ಹಚ್ಚಿದ್ರ ಸಾವಿರಾರು ವರ್ಷದ ಕತ್ತಲಿದ್ರು ಒಂದ್ ಕಡ್ಡಿ ಕೊರದ ಮೇಲೆ ಹಂಗ ಮನಿ ಒಳಗಡೆ ಎಲ್ಲ ಬೆಳಕಾಗ್ತೈತಿಲ್ಲ. ಹಂಗ ನಮ್ಮದು ಸಾವಿರಾರು ವರ್ಷದ ನಮ್ಮ ಅಜ್ಞಾನ ಇರ್ಲಿ, ಗುರುವಿನ ಒಂದು ಜ್ಞಾನದ ಒಂದು ಮಾತ ನಮ್ಮ ಅಂತರಂಗ ಬೆಳಗ್ತದ, ಅಂತರಂಗ ಸ್ವಚ್ಛ ಮಾಡ್ತದ. ಅದಕ್ಕೆ ನಾವು ಈ ಜನನ ಮರಣದ ಚಕ್ರದಿಂದ ನಾವು ಪರ ನಾವು ಮುಕ್ತಿ ಆಗ್ಬೇಕಂತಂದ್ರೆ ಇಂಥ ಒಂದು ಸತ್ಸಂಗ ಕಾರ್ಯಕ್ರಮ ಅತ್ಯಂತ ಅವಶ್ಯಕ. ಅದಕ್ಕೆ ಗುರುಗಳು ಹನ್ನೊಂದು ದಿವಸಗಳ ಕಾಲ ನಮಗ ಈ ಒಂದು ಅನೇಕ ಮಹಾತ್ಮರನ್ನ ಕರೆದು ಉಪದೇಶ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಾರೆ. ಈಶಪ್ರಸಾದ ಮಹಾಸ್ವಾಮಿಗಳು ಅವರು ಪೂಜ್ಯರ ಬಹಳಷ್ಟು ದಿವಸಗಳ ಕಾಲ ಗುರುಗಳ ಸೇವಾ ಮಾಡಿದ್ರು, ಗುರುಗಳನ್ನ ಮನಸ್ಸನ್ನ ತಕ್ಕಂತ ಗೆದ್ದಿದ್ರು. ಅವರು ಈ ಒಂದು ಈ ಆಶ್ರಮಕ ಪೂಜ್ಯರು ಯೋಗ್ಯ ವ್ಯಕ್ತಿಗಳು ನಿಮ್ಗೆ ಕಳಿಸಿಕೊಟ್ಟಿದ್ದಾರೆ. ಅದಕ್ಕ ಹ್ಮ್ ನಯ ವಿನಯ ಅವ್ರ ಕಡೆ ಯಾರು ಕರೆದ್ರ ಯಾರು ಒಲ್ಲೆಣಂಗಿಲ್ಲ, ಎಲ್ಲಾರು ಬಂದಿದ್ದಾರೆ. ಅಂತ ಒಂದ ಪೂಜ್ಯರು ಮಿರಜ್ ಆಶ್ರಮದಾಗ ಗುರುಗಳು ಒಂದು ತಿಂಗಳಾವಧಿ ಇದ್ದಾಗ ಅವರಿಗೆ ನಮ್ಮಲ್ಲಿ ಯಾವ್ದು ವ್ಯವಸ್ಥೆ ಇತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇಷ್ಟೊಂದು ನಮ್ಮಲ್ಲಿ ಯಾವ್ದು ಅನಾನುಕೂಲತೆ ಅನುಕೂಲತೆ ಬಹಳ ಇರಲಿಲ್ಲ. ಮೊದಲೆಲ್ಲ ಇತ್ತು. ಗುರುಗಳು ಹೊಸ ರೂಮ್ ಕಟ್ಟತ್ ಹೇಳಿದಾಗ ಇದ್ದದೆಲ್ಲ ಬಾತ್ರೂಮ್ ಹೊಡೆದಿದ್ದೀವಿ ನಾವು. ಅವರು ಹೊರ ಹೊರಗಡೆನ ಬೈಲಲ್ಲಿ ಜ ಸ್ನಾನ ಮಾಡಿ ಅಲ್ಲಿ ಏನೈತೆ ಅದನ್ನ ನಮ್ಗೆ ಅದನ್ನ ಇದು ಮಾಡಿ ಈಗ ಆತ್ಮೀಯತೆ ಅನ್ನೋದು ಹೆಂಗಿರ್ತೈತಿ. ಗುರು ಸೇವಾ, ಗುರು ಸಿಗೋದ ಬಹಳ ಮಹತ್ವದ. ನಾವು ನಮಗ ಬಂಗಾರ ತಾಟ್ನಾಗ ಊಟ ಮಾಡ್ತೇವು, ಬೆಳ್ಳಿ ಚಮಚ ಊಟ ಮಾಡ್ತೇವು, ಎಂತಾದ್ ಊಟ ಮಾಡ್ತೇವೆ ಮಹತ್ವದಲ್ಲ. ಗುರು ಸಾನ್ನಿಧ್ಯದ ಗುರು ಸಾನ್ನಿಧ್ಯದಲ್ಲಿ ಇರೋದೆಲ್ಲವನ್ನೂ ವ್ಯವಸ್ಥೆ ತಿಳ್ಕೊಂಡು ಹಂಗ ಉದಾರ ಚರಿತ ನಮ್ಮ ದೊಡ್ಡ ಮನಸ್ಸು ಮಾಡಿ ಅವರು ನಮ್ಮ ಜೊತೆಗೆ ಅನ್ಯೋನ್ಯವಾಗಿ ಆ ಪೂಜ್ಯರು ಬಂದು ನಮ್ಗೆಲ್ಲರೂ ಕೂಡಿಸಿ ಎಲ್ಲರಿಗೂ ಹೆಂಗ ಆ ಪೋಳ ಪ್ರವಚನ ಹೇಳ್ತಿದ್ರಲ್ಲ ಹಂಗ ನಮ್ ಎಲ್ಲರಿಗೂ ಕೂಡಿಸ್ಕೊಂಡು ಆ ಪೋಳ ಇವ್ರಿಗೆ ಹೇಳಕ್ ಹಚ್ಚವ್ರು. ಒಂದು ವಚನ ಇರ್ಲಿ, ಮತ್ತೊಂದು ಯಾವುದೇ ಶಾಸ್ತ್ರ ಇರ್ಲಿ, ಎಲ್ಲರೂ ಕೂಡಿಸ್ಕೊಂಡು ಹೇಳುವಂಥದ ಅಂತ ಒಂದು ಕಲಾ ಪೂಜ್ಯರು ತಿಂಗಳಾವಧಿ ಇದ್ದು ಬಂದ್ರು. ಅದಕ್ಕೆ ತಿಂಗಳಾವಧಿ ಇದ್ದು ನಮ್ಗೆಲ್ಲ ಎಷ್ಟು ಆನಂದ ಪಡಿಸಿದರು. ಗುರುಗಳು ಕರೆದಾಗ ಕಾರ್ಯಕ್ರಮದಲ್ಲಿ ನಾವು ನಾಲ್ಕು ದಿವಸ ಆ ಮೂರು ತಿಂಗಳ ಕಾರ್ಯಕ್ರಮ ಮಾಡಿದಾಗ ನೂರೆಂಟು ಕಾ ದಿವಸದ ಅಪ್ಪಳದ ಕಾರ್ಯಕ್ರಮ ಮಾಡಿದಾಗ ಕೂಡ ಬಂದ ಕಾರ್ಯಕ್ರಮ ಮುಗಿದ್ಬೇಕು ನಾಲ್ಕೈದು ದಿವಸ ನಿಂತು ಹೋಗಿದ್ದೆ, ಈಗೂ ಬಂದೆ. ಅದಕ್ಕೆ ಎಲ್ಲಾರು ಕೂಡ್ಕೊಂಡು ಒಂದ್ ಕಡೆ ಇರೋದು ನಿಮ್ಮನ್ನ ನೋಡಿ ನಮ್ಗೆ ಆನಂದ ಆಗ್ತದೆ. ನಾವು ಇಲ್ಲಿ ಅವ್ರ ಜೊತೆಗೆ ಬಂದು ಇದ್ಕೊಂಡು ಹೋದೇವು ಅಂದ್ರೆ ಸಂತೋಷ ಸಿಗ್ತದೆ. ಅಂತ ಒಂದು ಈ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗುವಂತ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರಲ್ಲಿ ಆ ಶಾಂತ ಚಿತ್ತದಿಂದ ತಾವೆಲ್ಲ ಉತ್ಸಾಹದಿಂದ ಈ ಕಾರ್ಯಕ್ರಮ ಆ ಮಾಡ್ತಾ ಇದ್ದೀರಿ, ಹೀಗೆ ಮಾಡ್ತಾ ಇರಬೇಕು. ಅದಕ್ಕ ಎಮ್ಮಿಗೆ ಹೆಂಗ ಮೇವು ಹಾಕಿದಾಗ ಆಕಳಿಗೆ ಮೇವು ಹಾಕಿದಾಗ ಹಾಲು ಕೊಡ್ತೈತಲ್ಲ, ಗುರು ಪ್ರಸನ್ನ ಆಗ್ಬೇಕಾದ್ರೆ, ಗುರು ಪ್ರಸನ್ನ ಮಾಡ್ಕೋಬೇಕಾದ್ರೆ ಗುರುವಿಗೇನು ಬಹಳ ದೊಡ್ಡದು ಬೇಕತ್ತಲ್ಲ. ಅವರ ತನು ಮನ ಧನದಿಂದ ನೀವು ಅವರ ಇಚ್ಛೆಯನ್ನು ಅರ್ಥಕೊಂಡು ಗುರು ಸೇವಾ ಮಾಡಿದ್ರೆ ಅಂದ್ರೆ ನಿಮ್ಗೆ ಮೋಕ್ಷದ ಬಾಗಲು ತಾನಾಗೆ ತೆರಿತದೆ. ಮೋಕ್ಷ ಅಂತಕ್ಕಂಥ ನಾವು ಮಾಡಿ ಗುರು ಪ್ರಸನ್ನ ಆದ್ರಂದ್ರೆ ನಮ್ಗೆಲ್ಲವೂ ಆ ಸೌಖ್ಯ ಸಿಗ್ತೈತಿ, ಮೋಕ್ಷ ಸಿಗ್ತೈತಿ, ಜೀವನದಲ್ಲಿ ಸಮಾಧಾನ ಶಾಂತಿ ಸಿಗ್ತೈತಿ ಅಂತ ಹೇಳಿ ಅವರಿಗೆ ನೀವು ಯದಾ ಇದೇ ರೀತಿ ಸೇವಾ ಮಾಡ್ತಾ ಇರ್ರಿ ಅಂತ ಹೇಳಿ ಕಾರ್ಯಕ್ರಮ ಕರೆಸಿ ಎರಡು ಮಾತು ಹೇಳಕ್ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಎಲ್ಲ ಹಿರಿಯರಲ್ಲಿ ತಮ್ಮೆಲ್ಲರಲ್ಲಿ ಗುರುಗಳಲ್ಲಿ ವಂದಿಸಿ ನನ್ನ ನಾಲ್ಕು ಮಾತು ಗುರು ಚರಣಕ್ಕೆ ಅರ್ಪಣೆ ಮಾಡ್ತೀನಿ.